Hi hello welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವು ನನ್ನ ಪುಟ್ಟ ಪ್ರಪಂಚ ಇದು, ನಾನು, ಅರುಣ, ನನ್ನ ಪಾಪು. ನಾವು ತುಂಬ ವರ್ಷದ ಹಿಂದೆ ಈ ಲೈಫ್ ಬಗ್ಗೆ ಮಾತಾಡ್ಕೊತಾ ಇದ್ವಿ, ಮುಂದೆ ನಾವು ಹೇಗಿರ್ತೀವೇನೋ ಏನು ಅಂತ. ಬಟ್ ಈಗ ಪ್ರೆಸೆಂಟಲ್ಲಿ ನಾವು ಆ ಲೈಫ್ನ ಎಂಜಾಯ್ ಮಾಡ್ತಿರುವಾಗ ನಿಜ ತುಂಬ ಖುಷಿಯಾಗುತ್ತೆ. ಎಷ್ಟೋ ದಿನ ನಾನು ಅರುಣ ಅದೇ ಮಾತಾಡ್ಕೊತೀವಿ, ಹೇಗೆ ಎಲ್ಲ ಮಾತಾಡ್ಕೊತಿದ್ವಿ, ಹೀಗಿದ್ದೀವಿ ಅಂತ ಅಂದರೆ ಅದೊಂಥರ ಡ್ರೀಮ್ ಲೈಫ್ ಅಂತ ಹೇಳ್ತಾರಲ್ಲ ಹಂಗೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಇದು ಈ ಇಬ್ಬರು ನನ್ನ ಜೊತೆ ಇದ್ದರೆ ಏನೋ ಒಂಥರ ಲೈಫೇ ಒಂಥರ ಇದೆ ಇವಾಗ. ಅದು ಪಾಪು ಬಂದಮೇಲಂತೂ ಅರುಣ ಅಂತೂ ತುಂಬ ಚೇಂಜ್ ಆಗಿಬಿಟ್ಟಿದ್ದಾರೆ. ಸೊ ಪಾಪು, ನಾನು, ಅರುಣ, ಇದೇ ನಮ್ಮ ಪ್ರಪಂಚ, ಅವರಿಗೂ ಅಷ್ಟೇ. ಆ್ಯಂಡ್ ಅಡುಗೆ ಎಲ್ಲ ಮುಗಿಸಿ ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಊರಿಗೆ ಬಂದ್ವಿ. ಸೊ ಅವರು ನನ್ನ ಡ್ರಾಪ್ ಮಾಡಿ ಮತ್ತೆ ಕೆಲಸಕ್ಕೆ ಹೋದರು ಅರುಣ. ಸೊ ಹಬ್ಬ ಇದ್ದಿದ್ದರಿಂದ ನಾನು ಇಲ್ಲಿಗೆ ಬರಬೇಕಿತ್ತು, ಮತ್ತು ನಾನು ಊರಿಗೆ ಹೋಗಬೇಕಿತ್ತು. ಸೊ ಇಲ್ಲಿ ಮುಗಿಸ್ಕೊಂಡು ಹಬ್ಬ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಬಂದಿದ್ವಿ ಅರುಣ. ಸೊ ಕೆಲಸ ಮುಗಿಸ್ಕೊಂಡು ಸಂಜೆ ಅರುಣ ಕೂಡ ಇಲ್ಲಿಗೆ ವಾಪಸ್ ಬಂದರು. ಆ್ಯಂಡ್ ನಮ್ಮನೆ ಬೆಕ್ಕುಗಳ ಜೊತೆ ಐಶುನು ಐಶು ಮತ್ತು ಇನ್ನೊಂದು ನಮ್ಮನೆ ಬೆಕ್ಕು, ಚಿರು ಮನೆ ಬೆಕ್ಕು ಎರಡು ಸೇರ್ಕೊಂಡು ಆಟ ಆಡ್ತಿದ್ವು. ನನ್ನ ಮಗನಿಗೆ ಫುಲ್ಲು ಖುಷಿ ಆಗ್ಬಿಟ್ಟಿತ್ತು ಬೆಕ್ಕುಗಳನ್ನ ನೋಡಿ. ಅದನ್ನು ಬಿಟ್ಟೆ ಅವ್ನು ಬರ್ತಿರ್ಲಿಲ್ಲ, ಎಷ್ಟು ಎಂಜಾಯ್ ಮಾಡ್ತಿದ್ದ ಬೆಕ್ಕುಗಳನ್ನ ನೋಡಿಕೊಂಡು.
ಪಾಪ ಲೋ ಗುಂಡು, ಓ ಏ ಗುಂಡು, ಏನು ಮಾಡ್ತೈತೆ? ಎಂಟು ಜನ ಏನೋ ಬಂದಿದ್ರಲ್ವನ?
ಹೊಡಿತೀನಿ ನಂದೇನಾದ್ರು ಹಾಕಿದ್ರೆ ನೀನು.
ಅಕ್ಕಂದು ಫ್ರಂಟ್ ಅಲ್ಲಿ ಹಾಕೆ.
ಏಯ್ ತೋರ್ಸೆ ಕಂಟೆಂಟ್ ನೋಳೆ.
ಓ ಅಯ್ಯೋ, ಕಾಲಿಗೆ ಮುಳ್ಳು ಚುಚ್ಚಿತಾ?
ಅದಲ್ವೇ ಸ್ಲಿಪ್ಪರ್.
ಅಯ್ಯೋ ನೋಡಿ ನೋಡಿ, ಸ್ಲಿಪ್ಪರ್ ಕಳ್ದೋಗ್ಬಿಟ್ಟಿದೆ ಅಮ್ಮುದು ಪಾಪ. ಇದೇನೆ ನಿನ್ ಪ್ರೀತಿಗ್ ನಿಮ್ ತಾತ ಅಜ್ಜಿ ಏನಾದ್ರು ತಗೊಂಡೋದ್ರೇನೆ? ಹಾಕ್ತೀನಿ, ಎಲ್ಲ ಹಂಗೆ ಹಾಕ್ತೀನಿ. ಆ ತಾತನ್ ಕೈ ಮುಗಿ ಬಾ ಮಗ್ನೆ.
ಏ ನೀವೆಲ್ಲ ಇಷ್ಟೊಂದು
ಕಮೆಂಟ್ ಮಾಡ್ತಾನಲ್ಲ ಅವ್ನು ನಮ್ಮನ್ನು ಸೇರಿಸಿ ಮಾಡ್ತಾನಲ್ಲ ಅಂತ ನಮ್ಮ ಹೊಟ್ಟೆ ಉರಿ.
ಯಾರು ಆ ಥರ ಕಮೆಂಟ್ ಮಾಡಲ್ಲ ನನ್ಗೆ.
ನಮ್ಮನ್ನು ಸೇರಿಸಿ ಅವನಾರು ಮಾಡ್ತಾನ.
ನಾನ್ ಓ ಅಮ್ಮ ಸ್ಲಿಪ್ಪರ್ ಸಿಕ್ಕಿದೆ, ಪೂಮಾ ತಗೊಂಡಿದ್ದಾರೆ. ಇಲ್ಲಿ ನಾನೇನಾದ್ರೂ ಕಿಪ್ಪಿ ಕೀರ್ತಿ ತರ ನೋಡಿ ಜನರೇ, ಯಾಕೆ ಜನರೇ ಅಂತೀನ.
ಸಾಹೇಬ್ರೆ.
ಓ ಮಾಡಮ್ಮ.
ಅಲ್ಲಿ ನೀಟಾಗಿ ಹಿಡಿ.
ತಾತ ತಾತ.
ಗೋಪಾಲ.
ಅವನನ್ನ ಅವನೆಂತವನು ಅಂತ ಗೊತ್ತಿಲ್ಲ. ಹ್ಞೂ ತಿನ್ನಮ್ಮ. ನಿಮ್ಮ ಅಪ್ಪನಂಗೆ ನಿಂಗೂ ರವೆ ಉಂಡೆನೆ ಬೇಕಾ? ನೋಡಿ ಹೆಂಗ ಆಡ್ಕೋತವ್ರೆ ಇವ್ರಿಗೆಲ್ಲ. ನೀವು ಕಮೆಂಟ್ ಅಲ್ಲಿ ಹೇಳಿ ಫ್ರೆಂಡ್ಸ್. ಧನುಷ್, ಈಗ ನನ್ನ ಕಾಲಾವಕಾಶ ಸ್ವೀಟ್ಸ್ ತಿನ್ನೋದು.
ಏ ಇನ್ನಷ್ಟು ಪೂಜೆ ಮಾಡ್ಲಿದ್ದಾಳೆ ಅಪ್ಪ.
ಏಕೆ? ಓ ನಮ್ಮಪ್ಪ ಪೂಜೆ ಮಾಡ್ಬೇಕಾ? ಅವ್ವ ಪೂಜೆ ಮಾಡ್ತವ ನೀನು?
ತಿಂದ.
ಇಳಿದೆ ಗಾಡಿಯಿಂದ. ತಲಪತೆ ಬಿದ್ದಿದೆ.
ಗಂಟೆ ಹೊಡಿಯಪ್ಪ. ಸುಮ್ಮನೆ ಸುಮ್ಮನೆ. ಹಾಂ, ನಿಮ್ಮ ಅಪ್ಪಂಗೆ ಬರಲ್ಲ.
ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ಆಲೂರಿಗೆ ಹೋಗಬೇಕಿತ್ತು. ಸೊ ನೆಕ್ಸ್ಟ್ ಡೇ ಆಲೂರಲ್ಲಿ ಪೂಜೆ ಇದ್ದಿದ್ದು. ಇಲ್ಲಿ ಮುಗಿಸ್ಕೊಂಡು ನಾವು ಆಲೂರಿಗೆ ಹೋದ್ವಿ.
ಹ್ಞೂ ಹ್ಞೂ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಹಾಂ, ಅಶೋಕಪ್ಪಂಗೆ.
ಹಾಯ್ ಫ್ರೆಂಡ್ಸ್. ಹ್ಞೂ.
ಹಾಂ
ಮುರುಕಾಯಿ
ಹಾಂ
ಚಿರುಕ
ಅಮ್ಮ, ಗಂಧ ಕಡ್ಡಿ ಹಚ್ಬೇಕಲ್ವಮ್ಮ?
ಇಲ್ಲ.
ಹಣೆ
ಏ, ಅವಳಿಗೆ ಬರೀ ಒಂದು ಚುಕ್ಕಿ ಇಡ್ರಮ್ಮ, ಬೇಡ ಅವಳಿಗೆ.
ಹ್ಞೂ, ಚುಕ್ಕಿ ದೀಪ ಕಿಟ್ಟೈತದೆ.
ಅವನಿಗಿಡು ನನ್ನ ಮಗನಿಗೆ.
ಹಣ್ಣು ಮುರಿಯಲ್ಲ, ಎರಡಕ್ಕೆ ಮುರಿ ಫಸ್ಟ್.
ಹಾಂ, ಅವನಿಗಿಡು. ಅವ್ನಿಗೆ ನಾಮ ಇಡಪ್ಪ.
ಹಿಂಗೆ ಈ ಥರ.
ಅಯ್ಯೋ ಇಲ್ಲ ಬಿಡಮ್ಮ, ಎರ್ಚ್ಬಿಟ್ರಲ್ಲ ಇವ್ರು ಅದಕ್ಕೆ. ಇಲ್ಲ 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 ಇಲ್ಲ. ಹಾಂ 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 ನಂಗಿಡಿ. ಹ್ಞೂ ನೀವು
ಅದಕ್ಕೆ.
ಚಿರು ಫೋನ್ ಆಫ್ ಮಾಡು ಚಿರು, ಅಲ್ಲಿ ಬಡ್ಕೋತೈತೆ.
ಕರ್ಪೂರ ಹಚ್ಬಿಟ್ಟು ಹಚ್ಚು. ಅದರಲ್ಲೇ
ಹ್ಞೂ, ಏ ಸ್ವಲ್ಪ.
ಅದು ಯಾವಾಗ ದುಡ್ಡು
ಏ, ನೀವು ಅಲ್ಲೇ ಹಾಕಿಟ್ರಿ.
ಹ್ಞೂ ಚಿರು ಫೋನ್ ಇಟ್ಬಿಟ್ಟು ಬಾ ಚಿರು.
ಚಿರು, ಏನು ಎನಿ ಟೈಮ್ ಫೋನು ಒಳ್ಳೆ ಇವಳು ಏನು
ಸುಮ್ಮನೆ.
ಹಿಂಗಂತಾರೆ ಒಂಥರ ಅಳ್ತಾ ಇರೋ ಥರ. ಅದಕ್ಕೆ ತಟ್ಟೆಲ್ಲ ಇಟ್ಕೊಬಿಡ್ರಿ.
ಎಲ್ಲ ಪೂಜೆ ಮಾಡ್ತಾರಲ್ಲ, ಕರ್ಪೂರ ಎಲ್ಲ.
ಹಿಡ್ಕೊ ಇದಕ್ಕೆ ನೀನು ಹಿಡ್ಕೊ.
ಇರಿ ಇರಿ, ಅವ್ರು ಮಾಡಲಿ. ಹ್ಞೂ
ಎಲ್ಲಿ?
ಇಟ್ಕೊಳ್ಳಿ ಇಟ್ಕೊಳ್ಳಿ ಬಿಡಿ. ಇಟ್ಕೊಳ್ಳಿ,
ವಿಡಿಯೋ ಮಾಡ್ತಾಳೆ, ಸ್ಮೈಲ್ ಬೇರೆ ಕೊಡಕ್ಕೆ.
ಮನ್ಸು ಇಚ್ಛೆ ಮಾಡಿ.
ಅಲ್ಲಿ ಮಾಡಕ್ಕೆ ಅಲ್ಲಿ ಇತ್ತಲ್ಲ ಫೋಟೋ.
ಹ್ಞೂ.
ಪೂರ್ತಿ ಪೂರ್ತಿ ಬುಡಿ ಬುಡಿ ಧೂಪ ಅದ, ಧೂಪ ಇತ್ತಲ್ಲ.
ಯಾಕೆ ಇಡ್ತೆ?
ಹ್ಞೂ ಮನೆ
ಲಿಕ್ಕಿ ಬಾ ಲಿಕ್ಕಿ.
ಏಕೆ?
ಹಾಂ, ಮೈ ಶರೀರ ತುಂಬ ಮುಟ್ಟಬೇಕು. ಹಾಂ, ನೀಡು. ಹ್ಞೂ.
ಅಲ್ಲಿ ಅಲ್ಲಿ ಅಲ್ಲಿ. ಹಾಂ, ಬಿಡಿ ಬಿಡಿ, ಇಸ್ಕೊಬಿಡಿ.
ಅಷ್ಟೇ, ಎರಡು ಸೆಕೆಂಡ್ ಎತ್ಕೋ.
ಹಾಂ.
ಹಿಡ್ಕಮ್ಮ ನನ್ನ ಕೈನ.
ಗುಂಡು.
ಇಲ್ಲಿ ಬಿಡು.
ಆರೋಗ್ಯ, ಆಯುಷು, ಐಶ್ವರ್ಯ, ವಿದ್ಯೆ, ಬುದ್ಧಿ.
ಅಲ್ಲೂ ಕೂಡ ನಾವು ಎಲ್ಲ ಪೂಜೆಯನ್ನು ಮುಗಿಸಿ ನಾವು ವಾಪಸ್ ಮದ್ದೂರಿಗೆ ಬಂದ್ವಿ.
ಆ ಬೆಂಕಿಗೆ ಸಡನ್ ಕೈ ಹಾಕ್ಬಿಡ್ತಾರೆ ಅವರು ಸಾಹೇಬ್ರು.
ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು ಪಿತೃಪಕ್ಷದ್ದು.
ಇಲ್ಲ ಇಲ್ಲ ಇಲ್ಲ.
ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡಿ.